ಕಳೆದ ಒಂದು ತಿಂಗಳಿನಿಂದ ಕರ್ನಾಟಕ ರಾಜಕಾರಣದಲ್ಲಿ ಕ್ರಾಂತಿ ಆಗತ್ತೆ, novemberkranthi ಆಗತ್ತೆ, ಡಿಸೆಂಬರ್ ಕ್ರಾಂತಿ ಆಗತ್ತೆ ಅಂತ ಹಲವು ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾನೇ ಇದೆ. ಅವರೆಲ್ಲರ ಅಜೆಂಡಾ ಸಿದ್ದರಾಮಯ್ಯನವರು ಕೆಳಗಡೆ ಇಳಿಬೇಕು, DK Shivakumar ಆ ಜಾಗಕ್ಕೆ ಬರಬೇಕು, ಸಿದ್ದರಾಮಯ್ಯನವ್ರ ತಲೆ ಕೆಟ್ಟು ಸರ್ಕಾರವನ್ನು ಉರುಳಿಸ್ಬೇಕು, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಬೇಕು ಅನ್ನೋದೇ ಕೆಲವರ ಅಜೆಂಡಾ ಆಗಿರೋದು ಸ್ಪಷ್ಟವಾಗುತ್ತೆ. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸೋರು ಅಷ್ಟು ಸುಲಭ ಅಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಆದರೂ ಇಂತಹ ಅಂತೆಕಂತೆ ಸುದ್ದಿಗಳನ್ನು ತೋರಿಸ್ತಾ ಇರ್ತಾರೆ. ಅದು ಒಂದು ಕಡೆ. ಎಲ್ಲರೂ ಹೇಳ್ತಾ ಇರೋದು novemberkranthi ಆಗುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ ಅಂತ. ಆದರೆ ಕರ್ನಾಟಕದ ಒಬ್ಬ ಪ್ರಮುಖ ಹೋರಾಟಗಾರರು ಹೇಳ್ತಾರೆ, ಕ್ರಾಂತಿ ಆಗೋದು ನವೆಂಬರ್ನಲ್ಲಲ್ಲ, ನಿಜವಾದ ಕ್ರಾಂತಿ ಆಗೋದು ಯಾವಾಗ ಗೊತ್ತಾ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸ್ಬಿಡ್ತಾರಲ್ಲ, ಆಗ ಕರ್ನಾಟಕದಲ್ಲಿ ನಿಜವಾದ ಕ್ರಾಂತಿ ಶುರುವಾಗತ್ತೆ, ನಿಜವಾದ ಅಹಿಂದ ಕ್ರಾಂತಿ ಶುರುವಾಗತ್ತೆ, ನಿಜವಾದ ಶೋಷಿತರ ಕ್ರಾಂತಿ ಶುರುವಾಗತ್ತೆ. ಹೀಗಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವಂತಹ ದುಸ್ಸಾಹಸಕ್ಕೆ ಯಾರು ಕೈ ಹಾಕಬೇಡಿ ಅಂತೇಳಿ ಈಗ ಕನ್ನಡ ಚಳುವಳಿಗಾರ ವಾಟಾಳ್ ನಾಗರಾಜ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅವರೊಂದು ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಡ್ತಿರೋದು. ಜೊತೆಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತ ಇದ್ರಲ್ಲ, ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನೀವು ಸಿದ್ದರಾಮಯ್ಯನ ಕೆಳಗಡೆ ಇಳಿಸ್ತಿದ್ದಾಗೇ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಕ್ರಾಂತಿ ಶುರುವಾಗತ್ತೆ, ಅದು ಸಿದ್ದರಾಮಯ್ಯನವರ ಪರವಾದ ಕ್ರಾಂತಿ ಶುರುವಾಗೋದು. ಹೀಗಾಗಿ ಎಚ್ಚರಿಕೆಯಿಂದ ಇರಿ, ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಬೇಡಿ ಅಂತೇಳಿ ವಾಟಾಳ್ ನಾಗರಾಜ್ ಪುನರುಚ್ಚರಿಸ್ತಾರೆ. ಮತ್ತು ವಾಟಾಳ್ ನಾಗರಾಜ್ ಇನ್ನೊಂದು ವಿಚಾರವನ್ನು ಹೇಳ್ತಾರೆ, ನಾನು ಯಾಕೆ ಸಿದ್ದರಾಮಯ್ಯನವ್ರನ್ನ ಹೊಗಳ್ತೀನಿ, ನಾನು ಯಾಕೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಇರಬೇಕು ಅನ್ನೋದನ್ನು ಬಯಸ್ತೀನಿ ಅಂದರೆ, ಕರ್ನಾಟಕದಲ್ಲಿರುವಂತಹ ರಾಜಕಾರಣಿಗಳ ಪೈಕಿ, ಪ್ರಸ್ತುತ ಇರುವಂತಹ ರಾಜಕಾರಣಿಗಳ ಪೈಕಿ ಯಾರು ಕೂಡ ಮುಖ್ಯಮಂತ್ರಿ ಕುರ್ಚಿಗೆ ಸರಿ ಹೊಂದುವಂಥ ವ್ಯಕ್ತಿ ಕಾಣ್ತಾ ಇಲ್ಲ. ಎಲ್ಲರೂ ಯಾವ್ದಾದ್ರು ಒಂದು ಆರೋಪದಲ್ಲಿ ಸಿಲುಕಿರುವಂಥವ್ರೆ. ಯಾರಿಗೂ ಸಿದ್ಧಾಂತ ಅನ್ನೋದಿಲ್ಲ, ಬದ್ಧತೆ ಅನ್ನೋದಿಲ್ಲ. ಅವರವರ ವೈಯಕ್ತಿಕ ಸಿದ್ಧಾಂತಕ್ಕೆ ಎಲ್ಲರೂ ಬಲಿಯಾಗ್ಬಿಟ್ಟಿದ್ದಾರೆ. ಆದರೆ ಸಿದ್ದರಾಮಯ್ಯ ಆ ರೀತಿ ಇಲ್ಲ. ಅವ್ರಿಗೊಂದು ಸಿದ್ಧಾಂತ ಇದೆ, ಅವರು ಭ್ರಷ್ಟಾಚಾರ ರಹಿತ ರಾಜಕಾರಣಿ, ಜೊತೆಗೆ ಅವರು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಕಾಯ್ತಿರುವಂಥವ್ರು. ಹೀಗಾಗಿ ಅಂಥವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ ಅಷ್ಟೇ ಹೊರತು ಬೇರೆ ಯಾವ ಉದ್ದೇಶವೂ ಅಲ್ಲ. ಸಿದ್ದರಾಮಯ್ಯ ಬಿಟ್ಟರೆ ಯಾವ ಪಕ್ಷದಲ್ಲೂ ನನಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸರಿ ಹೊಂದುವಂತಹ ವ್ಯಕ್ತಿ ಕಾಣ್ತಿಲ್ಲ. BJP ಆಗಲಿ, JDS ಆಗಲಿ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿ ಆಗಲಿ ಸಿದ್ದರಾಮಯ್ಯನವರಿಗೆ ಸರಿಸಾಟಿ ಆಗುವಂತಹ ನಾಯಕರು ಕಾಣ್ತಾ ಇಲ್ಲ. ಹೀಗಾಗಿಯೇ ಸಿದ್ದರಾಮಯ್ಯನವರೇ ಸೂಕ್ತವಾದ ವ್ಯಕ್ತಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತಹ ಪ್ರಯತ್ನ ಯಾರೂ ಮಾಡೋದು ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಟಚ್ ಮಾಡೋಕ್ಕೆ ಹೋಗಲ್ಲ ಅನ್ನೋದು ನನಗೆ ಗೊತ್ತಿದೆ. ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ.
ಅವ್ರಿಗೆ ಯಾವ್ಯಾವ ನಾಯಕರು ಯಾವ್ಯಾವ ರೀತಿ ಅನ್ನೋದು ಪ್ರತಿಯೊಂದು ಗೊತ್ತಿರುತ್ತೆ. ಸಿದ್ದರಾಮಯ್ಯನ ಕೆಳಗಡೆ ಇಳಿಸಿದ್ರೆ 2028ಕ್ಕೆ ಕಾಂಗ್ರೆಸ್ ಪಕ್ಷ ತೊಂದರೆ ಅನುಭವಿಸಬೇಕಾಗತ್ತೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತು. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡುವಂತಹ ಸಾಹಸಕ್ಕೆ ಅವ್ರು ಹೋಗೋದಿಲ್ಲ. ಈಗ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ 2028ಕ್ಕೆ ಯಾರು ಬೇಕು? ಕಾಂಗ್ರೆಸ್ ಯಾರು ಇರ್ತಾರೆ? ಕಾಂಗ್ರೆಸ್ನ ಅಧಿಕಾರಕ್ಕೆ ತರೋರು ಯಾರು? ಮತ್ತೆ 2028ಕ್ಕೆ ಅಧಿಕಾರಕ್ಕೆ ಬರಬೇಕು ಕಾಂಗ್ರೆಸ್ ಪಕ್ಷ ಅಂದರೆ ಸಿದ್ದರಾಮಯ್ಯ ಬೇಕೇ ಬೇಕಲ್ವಾ? ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಲೇಬೇಕಲ್ವಾ? ಇದನ್ನೇ ತಾನೇ ಜನ ಬಯಸ್ತಾ ಇರೋದು. ಅವ್ರನ್ನೇ ಇಳಿಸ್ಬಿಟ್ಟು ನೀವು 2028ಕ್ಕೆ ಹೇಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ? ಹೀಗಾಗಿ ಸಿದ್ದರಾಮಯ್ಯನ ಇಳಿಸುವಂತಹ ದುಸ್ಸಾಹಸಕ್ಕೆ ಯಾರು ಕೈ ಹಾಕೋದಿಲ್ಲ, ಹಾಕ್ಲೂಬಾರ್ದು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಯಾಕಂದರೆ ಸಿದ್ದರಾಮಯ್ಯನವರಲ್ಲಿ ನಾಯಕತ್ವದ ಗುಣ ಇದೆ, ಯಜಮಾನಿಕೆಯ ಗುಣ ಇದೆ. ಒಂದು ಮನೆಯನ್ನು ಯಜಮಾನ ಯಾವ ರೀತಿ ಕಾಪಾಡ್ತಾನೋ ಆ ರೀತಿ ಒಂದು ರಾಜ್ಯವನ್ನು ಯಜಮಾನಿಕೆಯಿಂದ ಕಾಪಾಡುವಂತಹ ಧೈರ್ಯ, ಶಕ್ತಿ ಸಿದ್ದರಾಮಯ್ಯನವರಲ್ಲಿದೆ. ಅವರು ಸ್ವಾರ್ಥಿಯಲ್ಲ, ಅವರು ಭ್ರಷ್ಟಾಚಾರಿಯಲ್ಲ. ಹಾಗಾಗಿ ಅವರು ರಾಜ್ಯಕ್ಕಾಗಿ ದುಡಿತಾರೆ. ಅಂಥವ್ರು ಬೇಕಲ್ವಾ ಮುಖ್ಯಮಂತ್ರಿ ಸ್ಥಾನಕ್ಕೆ? ಹೀಗಾಗಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸುವಂತಹ ಪ್ರಶ್ನೆ ಬರಬಾರ್ದು. ಒಂದು ವೇಳೆ ಕ್ರಾಂತಿ ಆಗಲೇಬೇಕು ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ನೋಡಿ, ಆಗ ನಿಜವಾದ ಕ್ರಾಂತಿ ಶುರುವಾಗುತ್ತೆ ಕರ್ನಾಟಕದಲ್ಲಿ. ಎಚ್ಚರಿಕೆ ಅಂತೇಳಿ ಈಗ ವಾಟಾಳ್ ನಾಗರಾಜ್ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತು ಕರ್ನಾಟಕದಲ್ಲಿರುವಂತಹ ಸಿದ್ದರಾಮಯ್ಯನವರ ಶತ್ರುಗಳಿಗೂ ನೇರವಾದ ಎಚ್ಚರಿಕೆಯನ್ನು ಕೊಟ್ಟಿರೋದು ತುಂಬಾ ಚರ್ಚೆ ಆಗ್ತಾ ಇದೆ.
ಇಲ್ಲ, ಈಗ ಕ್ರಾಂತಿ ಅನ್ನೋದು ಏನಾಗಿದೆ ಅಂದರೆ, ಈಗ ನನಗೆ ಗೊತ್ತಿತ್ತು ಇದು ಕ್ರಾಂತಿ ಅನ್ನುವ ವಿಚಾರ ಇದೆಯಲ್ಲ, ಹೇಳ್ಬೋದು. ಈ ಕ್ರಾಂತಿ ಅಂದ್ರೆ ಏನು, ಕ್ರಾಂತಿ ಅಂದ್ರೆ ಏನು ಮೊದಲು ಹೇಳ್ದವ್ರು ಅರ್ಥ ಮಾಡ್ಕೋಬೇಕು. ಕ್ರಾಂತಿ ಅಂದ್ರೆ ಗೊತ್ತಿಲ್ಲ. ಒಂದು ಸಿದ್ದರಾಮಯ್ಯ ಇದೊಂಥರ ಭಾಳ ನಿಮ್ಗೆ ಹೇಳೋದಾದ್ರೆ ಕರ್ನಾಟಕ ರಾಜಕಾರಣದಲ್ಲಿ ಇಂಥ ನಾಜೋಕಾಗಿ, ಇಂಥ ಅದ್ಭುತವಾಗಿ ಭಾಳ ಮೆಲ್ಲಗಿದ್ದು ಎಲ್ಲರನ್ನೂ ದಾರಿ ತಪ್ಪಿಸಿದ್ದು ಸಿದ್ದರಾಮಯ್ಯರೀಗ. ಯಾರಿಗೂ ಇದಾಗಲಿಲ್ಲ. ಸಿದ್ದರಾಮಯ್ಯ ಏನು ಮಾಡ್ತಾರೆ, ಎಲ್ಲಿ ಹೋಗ್ತಾರೆ ಯಾರಿಗೂ ಗೊತ್ತಿಲ್ಲ. ಸಿದ್ದರಾಮಯ್ಯ ಬುದ್ಧಿವಂತ, ಸಿದ್ದರಾಮಯ್ಯನವರು ಬಹಳ ಅದ್ಭುತವಾದ ಚಿಂತನೆ. ಸಿದ್ದರಾಮಯ್ಯನವ್ರನ್ನ ತೆಗೆದರೆ ಮಾತ್ರ ಕ್ರಾಂತಿ, ಸಿದ್ದರಾಮಯ್ಯನವ್ರನ್ನ ತೆಗೆದರೆ ಮಾತ್ರ ದಾಳಿ, ಸಿದ್ದರಾಮಯ್ಯನವ್ರನ್ನ ತೆಗೆದರೆ ಮಾತ್ರ ಹೋರಾಟ. ನಿಮಗೆ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಬಿಟ್ಟರೆ ಯಾರಿದ್ದಾರೆ ಸ್ವಲ್ಪ ಹೇಳ್ಬೇಕು ನೀವು. ಕಾಂಗ್ರೆಸ್ನಲ್ಲೇ ಇಲ್ಲ. ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲೂ ಸಿದ್ದರಾಮಯ್ಯನೇ ಬೇಕಾಗುತ್ತೆ. ಮುಂದಿನ ಚುನಾವಣೆ ಮುಗಿದ ನಂತರ 2028 ಮುಗಿದ ಮೇಲೂ ಸಿದ್ದರಾಮಯ್ಯನೇ ಬೇಕಾಗುತ್ತೆ. ಆ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನಿಗೆ ಹೋಲುವಂಥ ವ್ಯಕ್ತಿತ್ವ, ವಯಸ್ಸು ಇರ್ತಕ್ಕಂಥ ಯಾರು ಕಾಂಗ್ರೆಸ್ನಲ್ಲಿಲ್ಲ, BJPಲಿಲ್ಲ, ಮತ್ತು JDSನಲ್ಲಿಲ್ಲ, ಮೂರಲ್ಲೂ ಇಲ್ಲ. ಮೂರಲ್ಲೂ ಯಾರ್ಯಾರು ಮಾತಾಡ್ತಾರೆ, ಸುಳ್ಳು. ಸಿದ್ದರಾಮಯ್ಯ ಇರೋದ್ರಿಂದ ಒಂದು ಗೌರವ, ಈ ರಾಜ್ಯಕ್ಕೆ ಗೌರವ, ಸ್ವಲ್ಪ ಯಜಮಾನಿಕೆ ಇದೆ, ಭಾಳ ಗಾಂಭೀರ್ಯ ಇದೆ, ಮಾತನಾಡುವಾಗ ಗೌರವ ಇದೆ. ಮತ್ತು ಈಗ ಅವರು ಮಂತ್ರಿಮಂಡಲವನ್ನು ರಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾಳೆ ಅವರು ಖರ್ಗೆ ಅವ್ರ ಜೊತೆಲಿ ಮಾತನಾಡ್ತಾರೆ. ಮಂತ್ರಿಮಂಡಲದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಆದರೆ ಸಿದ್ದರಾಮಯ್ಯನ ತೆಗೆಯುವ ಪ್ರಶ್ನೆ ಇಲ್ಲವೇ ಇಲ್ಲ, ತೆಗೆಯೋ ಪ್ರಶ್ನೆಯೇ ಇಲ್ಲ. ತೆಗೆದ್ರೆ ತಾನೇ ದಾಳಿ, ತೆಗೆದ್ರೆ ತಾನೇ ಕ್ರಾಂತಿ, ತೆಗೆಯೋ ಪ್ರಶ್ನೆ ಇಲ್ಲವೇ ಇಲ್ಲ. ಇದನ್ನು ನಾನು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀನಿ. ಈಗಲೂ ಸಿದ್ದರಾಮಯ್ಯ ಭದ್ರ, ಬೇರೆ ಮಾತಿಲ್ಲ. ಸಿದ್ದರಾಮಯ್ಯನ ಇಳಿಸೋದಕ್ಕೆ ಯಾರಿಂದಲೂ ಸದ್ಯಕ್ಕೆ ಸಾಧ್ಯ. ಮಾತನಾಡುವಾಗ ಗೌರವ ಇದೆ. ಮತ್ತು ಈಗ ಅವರು ಮಂತ್ರಿಮಂಡಲವನ್ನು ರಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾಳೆ ಅವರು ಖರ್ಗೆ ಅವ್ರ ಜೊತೆಲಿ ಮಾತನಾಡ್ತಾರೆ. ಮಂತ್ರಿಮಂಡಲದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಆದರೆ ಸಿದ್ದರಾಮಯ್ಯನ ತೆಗೆಯುವ ಪ್ರಶ್ನೆ ಇಲ್ಲವೇ ಇಲ್ಲ, ತೆಗೆಯೋ ಪ್ರಶ್ನೆಯೇ ಇಲ್ಲ. ತೆಗೆದ್ರೆ ತಾನೇ ದಾಳಿ, ತೆಗೆದ್ರೆ ತಾನೇ ಕ್ರಾಂತಿ, ತೆಗೆಯೋ ಪ್ರಶ್ನೆ ಇಲ್ಲವೇ ಇಲ್ಲ. ಇದನ್ನು ನಾನು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀನಿ. ಈಗಲೂ ಸಿದ್ದರಾಮಯ್ಯ ಭದ್ರ, ಬೇರೆ ಮಾತಿಲ್ಲ. ಸಿದ್ದರಾಮಯ್ಯನ ಇಳಿಸೋದಕ್ಕೆ ಯಾರಿಂದಲೂ ಸದ್ಯಕ್ಕೆ ಸಾಧ್ಯವಿಲ್ಲ.